ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ. ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ತರ ಇರುತ್ತೆ ತೋರಿಸ್ತದೆ. ಈ ತರ ಚೆಕ್ ಮಾಡ್ತೀವಿ ಮೇಡಮ್. ಈ ತರ ಒಳಗಲ್ಲಿ ಗೀರೆ ಬಂದಿದೆ ಅಂದ್ರೆ ಇದು
That is a problem, disease.
ಆ ತರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್.
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ. ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ತರ ಇರುತ್ತೆ ತೋರಿಸ್ತದೆ. ಈ ತರ ಚೆಕ್ ಮಾಡ್ತೀವಿ ಮೇಡಮ್. ಈ ತರ ಒಳಗಲ್ಲಿ ಗೀರೆ ಬಂದಿದೆ ಅಂದ್ರೆ ಇದು
That is a problem, disease.
ಆ ತರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್.
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ. ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ತರ ಇರುತ್ತೆ ತೋರಿಸ್ತದೆ. ಈ ತರ ಚೆಕ್ ಮಾಡ್ತೀವಿ ಮೇಡಮ್. ಈ ತರ ಒಳಗಲ್ಲಿ ಗೀರೆ ಬಂದಿದೆ ಅಂದ್ರೆ ಇದು
That is a problem, disease.
ಆ ತರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್.
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ. ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ತರ ಇರುತ್ತೆ ತೋರಿಸ್ತದೆ.
ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಬೇರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫ್ಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು ಓಪನ್ ಮಾಡ್ತೀವಿ.
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ. ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಬೇರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫ್ಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು ಓಪನ್ ಮಾಡ್ತೀವಿ.
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ. ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಬೇರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫ್ಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು ಓಪನ್ ಮಾಡ್ತೀವಿ.
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ. ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಬೇರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫ್ಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು ಓಪನ್ ಮಾಡ್ತೀವಿ.
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ.
ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಗೀರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ. ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಗೀರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ. ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಗೀರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ. ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಗೀರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್
ಮಣ್ಣಿನಲ್ಲಿ ತೇವಾಂಶದ ಕೊರತೆ ಹಾಗೂ ಒಣ ಬೇರು ಕೊಳೆ ರೋಗದಿಂದ ತೊಗರಿ ಒಣಗ್ತಾ ಇದೆ. ಹೀಗಾಗಿ Kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತೊಗರಿ ಬೆಳೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. Kalaburagi ತಾಲೂಕಿನ ಪಟ್ಟಣ ಗ್ರಾಮ, ಅಫಜಲ್ಪುರ ತಾಲೂಕಿನ ನೀಲೂರು, ಆಳಂದ ತಾಲೂಕಿನ ಕಡಗಂಚಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ತೇವಾಂಶ ಕೊರತೆಯಿಂದ ಒಣಗುತ್ತಿರೋ ಬೆಳೆ ವೀಕ್ಷಣೆ ಮಾಡಿದ್ದಾರೆ.
ಮೇಡಮ್. ಮತ್ತೆ ನಾವು ಇದು
ನೀರಾವರಿ ಸೌಲಭ್ಯ ಇರುವಂತಹ ರೈತರು ಕೂಡಲೇ ತೊಗರಿ ಬೆಳೆಗೆ ನೀರನ್ನು ಹಾಯಿಸಬೇಕು ಅಂತ ರೈತರಿಗೆ ಅಧಿಕಾರಿಗಳು ಸಲಹೆಯನ್ನು ನೀಡಿದ್ದಾರೆ.
ಇಲ್ಲಿದೆ ನೋಡಿ.
ಇದು ಓಪನ್ ಮಾಡಿದ್ವಿ ಅಂದ್ರೆ ಈ ಥರ ಇರುತ್ತೆ ತೋರಿಸ್ತೀವಿ. ಈ ಥರ ಚೆಕ್ ಮಾಡ್ತೀವಿ ಮೇಡಮ್. ಈ ಥರ ಒಳಗಲ್ಲಿ ಗೀರೆ ಬಂದಿದೆ ಅಂದರೆ ಇದು
That is a problem. Disease.
ಆ ಥರ ನೋಡ್ತೀವಿ ಮೇಡಮ್. ಮತ್ತೆ ನೆಕ್ಸ್ಟ್ ಅಂತ ಹೋಗ್ತೀವಿ ಮೇಡಮ್. ಫುಲ್.